ವಿಧಿಯೇ ಬರೆದ ನಿಯಮ, ಮನುಜನ ಪಾಲಿನ ಕರ್ಮ. ಪ್ರೀತಿ ಪ್ರೇಮ ತಿಳಿಯದ ಮರ್ಮ, ಪ್ರೀತಿ ಪ್ರೇಮ ತಿಳಿಯದ ಮರ್ಮ, ವಿಧಿಯೇ ಬರೆದ ನಿಯಮ, ಮನುಜನ ಪಾಲಿನ ಕರ್ಮ, ಮನುಜನ ಪಾಲಿನ ಕರ್ಮ. ಬಾಳಿನ ಆಟದಲ್ಲಿ ಜೀವನದ ದಾರಿಯಲ್ಲಿ, ಬಾಳಿನ ಆಟದಲ್ಲಿ ಜೀವನದ ದಾರಿಯಲ್ಲಿ, ಪ್ರೀತಿ ಒಲವು ಮಿಡಿದ ನೋವು, ಪ್ರೀತಿ ಒಲವು ಮಿಡಿದ ನೋವು, ಬರಿ ನೋವೇ ನೋವೆಲ್ಲ ಕೇಳುವರಾರೂ ಇಲ್ಲ, ಕೇಳುವರಾರೂ ಇಲ್ಲ. ಪ್ರೀತಿ ಪ್ರೇಮ ತಿಳಿಯದ ಮರ್ಮ, ವಿಧಿಯೇ ಬರೆದ ನಿಯಮ, ಮನುಜನ ಪಾಲಿನ ಕರ್ಮ, ಮನುಜನ ಪಾಲಿನ ಕರ್ಮ, ಮನುಜನ ಪಾಲಿನ ಕರ್ಮ.
ಹೇ ದೈವವೇ, ಏನಾಯ್ತು ನನ್ನ ಬದುಕು, ಏನಾಯ್ತು ನನ್ನ ಜೀವನ? ನಾನು ಮನಸ್ಸಾರೆ ಪ್ರೀತಿಸಿದ ಗಂಗಾ ನನ್ನ ಜನ್ಮದಾತನ ಕೊನೆ ಕಾಲಕ್ಕೆ ಸತಿಯಾಯಿತು. ಆದ್ರೆ ಆದರೆ ಅವಳ ಕೊರಳಲ್ಲಿ ಶೋಭಿಸುತ್ತಿರುವ ಮಾಂಗಲ್ಯ ನೋಡಿದಾಗ ಅವಳು ಸತಿಯಲ್ಲ ಸೊಸೆ ಎಂದು ನನ್ನ ಮನಸ್ಸು ಹೇಳುತ್ತಿದೆ. ಆದರೆ ಅವಳ ಕೈಯಲ್ಲಿದ್ದ ಮಗು, ಅವಳ ಕೈಯಲ್ಲಿದ್ದ ಮಗುವಿನ ಜನುಮದಾತ ನಾನೇ ಅಲ್ಲವೇ? ಆ ಮಗು ನನ್ನ ರಕ್ತಕ್ಕೆ ಹುಟ್ಟಿದಲ್ಲವೇ? ದೇವಾ, ಇಂದು ಡ್ಯಾಡಿ ನನ್ನ ಮನೇಲಿಲ್ಲ. ಗಂಗಾ ಬರ್ಲಿ, ನಿಜಾಂಶ ಏನಂತ ನಾನು ತಿಳಿದುಕೊಳ್ಳೇಬೇಕು, ನಾನು ತಿಳಿದುಕೊಳ್ಳೇಬೇಕು.
ಗಂಗಾ, ನಿಲ್ಲು ಗಂಗಾ, ನಿಲ್ಲು.
ನಾನು ನಿನ್ನ ಗಂಗಾ ಅಲ್ಲ, ನಾನು ನಾಗೇಶ್ ರಾವನ ಪರಿಚಾರಿಕೆ ಹೇಮ.
ಗಂಗಾ, ಮನಸ್ಸು ಚಂಚಲವಾಗಬಹುದು, ಹೆಸರು ಬದಲಾಗಬಹುದು, ಆದರೆ ರೂಪ ಬದಲಾಗ್ಲಿಕ್ಕೆ ಸಾಧ್ಯವಿಲ್ಲ ಗಂಗಾ, ಸಾಧ್ಯವಿಲ್ಲ. ನೀನೇ ನಾನು ಮನಸಾರ ಪ್ರೀತಿಸಿದ ಗಂಗಾ, ಗಂಗಾ, ಗಂಗಾ.
ನೋಡಿ, ಯಾರನ್ನ ನೋಡಿ ನಾನು ಅಂತ ಹೇಳುವುದರಲ್ಲಿ ಅರ್ಥವಿಲ್ಲ. ಈಗಲೂ ನಾನು ಹೇಳ್ತಾ ಇದ್ದೇನೆ, ನಾನು ಈ ಮನೆಯ ಗೃಹ ದೇವತೆ ಆಗಿರುವ ನಾಗೇಶ್ವರವರ ಧರ್ಮಪತ್ನಿ ಹೇಮಾ, ಹೇಮಾ, ಹೇಮಾ.
ಗಂಗಾ, ನೀನೇ ಕಟ್ಟಿದ ಮಾಂಗಲ್ಯ ಅಧಿಪತಿ ನನ್ನ ಜನ್ಮದಾತನಾದರು ನೀನು ಅವನ ಸತಿಯಲ್ಲ, ಅವನ ಸೊಸೆಯೆಂದು ನನ್ನ ಮನಸ್ಸು ಹೇಳುತ್ತಿದೆ ಗಂಗಾ.
ನೋಡಿ, ನಿಮ್ಮ ಜೀವನ
ಮನಸಾರೆ ಪ್ರೀತಿಸಿದ ನೀನು ನಾನು ನಿನ್ನನ್ನು ವಂಚಿಸಿದೆ ಎಂದು ಒಂದೇ ಒಂದು ಕಾರಣಕ್ಕಾಗಿ ನೀನು ನನ್ನನ್ನು ದ್ವೇಷಿಸ್ತಾ ಇದೀಯ ಗಂಗಾ.
ನೋಡಿ
ಗಂಗಾ, ನಾನು ನಿನ್ನನ್ನು ವಂಚಿಸಿಲ್ಲ ಗಂಗಾ, ನಾನು ವಂಚಿಸಿಲ್ಲ. ಅಂದು ಅಪಘಾತದಲ್ಲಿ ಮೆದುಳಿಗೆ ಏಟು ಬಿದ್ದು ಹದಿನೈದು ತಿಂಗಳುಗಳ ಕಾಲ ಆಸ್ಪತ್ರೆಯಲ್ಲಿದ್ದು ಪ್ರಪಂಚದ ಜ್ಞಾನವೇ ಇಲ್ಲದೆ ನಾನು ಆಸ್ಪತ್ರೆಯಲ್ಲಿದ್ದಾಗ ಎಲ್ಲ ಅವಘಡ ಆಯ್ತು ಗಂಗಾ, ಎಲ್ಲ ಅವಘಡ ಆಯ್ತು ಗಂಗಾ. ವಿಧಿ ವಂಚಿಸಿರಬಹುದು, ಆದರೆ ನಾನು ವಂಚಕನಲ್ಲ ಗಂಗಾ, ನಾನು ವಂಚಕನಲ್ಲ.
ವಿಧಿ ನಿಮ್ಮ ಬಾಳಿನಲ್ಲಿ ದುರಂತದ ಆಟವನ್ನ ಆಡಿದರೂ ಸಹ ಈ ಮನೆಯ ಭಾಗ್ಯಲಕ್ಷ್ಮಿ ಆಗಿರತಕ್ಕಂತಹ ನಾನು ಈ ಮನೆಯ ಈ ಮನೆಯ ಜನ್ಮದಾತ ನಾಗೇಶ್ವರ ರಾವ್ ಅವರ ಅವರ ಅವರ
ನುಡಿಯದಿರು ಗಂಗಾ, ನುಡಿಯದಿರು ಗಂಗಾ, ಒಂದು ಶಬ್ದವನ್ನು ನುಡಿಯದಿರು. ನೀನು ಗಂಗಾ ಅಲ್ಲ ಅಂತ ನಿನ್ನ ಕೈಯಲ್ಲಿರುವ ಆ ಮಗುವಿನ ತಲೆಯ ಮೇಲೆ ಕೈ ಇಟ್ಟು ಒಮ್ಮೆ ಹೇಳು ಗಂಗಾ.
ನೋಡಿ, ನೀವು ಹೇಳಿದ ಹೆಣ್ಣು ನಾನಲ್ಲ. ಈ ಮಗುವಿನ ಮೇಲೆ ತಲೆಯ ಮೇಲೆ ಆಡಿ ಮಾಡಿ ಹೇಳಲು ನನ್ನಿಂದ ಸಾಧ್ಯವಿಲ್ಲ, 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 ಸಾಧ್ಯವಿಲ್ಲ.
ಗಂಗಾ, ಗಂಗಾ, ಗಂಗಾ.